ನಮಸ್ತೆ ಗೆಳೆರೆ ಇವತ್ತು ಅಹೋರಾತ್ರನನ್ನ ಭಾರತಾಂಬೆ ಬೆನ್ನು ತಟ್ಟಿತು ಅರಿವಾಯಿತು ಯಾಕಂದ್ರೆ ಈ ಭಾರತದ ರಾಷ್ಟ್ರ ಧ್ವಜ ಅಹೋರಾತ್ರನ ಕೈ ಸೇರಿದೆ ತುಂಬಾ ಸಂತೋಷ ಆಯ್ತು ಇದಕ್ಕಿಂತ ದೊಡ್ಡ ಬಹುಮಾನ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಹೋರಾತ್ರ ದೇಶ ದೇವ ದೇಹ ಅಂದುಕೊಂಡಿದ್ದಕ್ಕೆ ನಮ್ಮ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ತಯಾರಾಗುವಂತಹ ರಾಷ್ಟ್ರಧ್ವಜ ಇದು ಕರ್ನಾಟಕದ ಹೆಮ್ಮೆ ಇದು ಅಹೋರಾತ್ರನ ಕೈ ಸೇರಿದ್ದು ಇವನ ಜನ್ಮ ಜನ್ಮಾಂತರದ ಪುಣ್ಯದ ಫಲ ಅದರ ಜೊತೆಗೆ ಇದು ಕೂಡ ಬಂದಿದೆ ಇದು ರಾಷ್ಟ್ರಧ್ವಜದ ಬಣ್ಣಗಳಲ್ಲಿ ಹಣದ ಮಹಾತ್ಮ ಗಾಂಧಿ ಅವರಿಗೆ ಪ್ರಿಯವಾದ ಹಾರ ದೇವರಿಗೆ ಮತ್ತು ರಾಷ್ಟ್ರ ಭಕ್ತರಿಗೆ ನಾವು ಇದನ್ನ ಸಮರ್ಪಣೆ ಮಾಡಬಹುದು ಇದನ್ನ ಮನೆ ಮನೆಯಲ್ಲೂ ಇಟ್ಟುಕೊಳ್ಳಬೇಕಾದಂತಹ ಒಂದು ಶ್ರೇಷ್ಠವಾದ ಹಾರ ಇದು ಇದು ಮುದುಗಿ ಹೋಗುವುದಿಲ್ಲ ಇದನ್ನ ನಾವು ನಮ್ಮ ಮನೆಯಲ್ಲಿರುವ ರಾಷ್ಟ್ರ ಭಕ್ತರಿಗೆ ಮತ್ತು ದೇವರಿಗೆ ಸಮರ್ಪಣೆ ಮಾಡುವುದು ಹಾಗೂ ನಮ್ಮ ಸ್ವಾತಂತ್ರ್ಯದ ದಿನಾಚರಣೆ ಗಣರಾಜ್ಯೋತ್ಸವದಂದು ಧ್ವಜಾರೋಹಣಗೆ ನಾವು ಹೋದಾಗ ಹೀಗೆ ಕೈಗೆ ಸುತ್ತಿಕೊಂಡು ಹೋಗಬಹುದು ಇದು ರಾಷ್ಟ್ರಭಕ್ತಿಯ ಸಂಕೇತ ಕೂಡ ಇದು ಅಹೋರಾತ್ರನ ಆಶಯ ಕೂಡ ಮನೆ ಮನೆಯಲ್ಲೂ ಇದಿರಬೇಕು ಅಂತ ಧನ್ಯವಾದ ಅಹೋರಾತ್ರ one तन्त्रा वैरिका श्रीचरकधायन्त्रा सत्यधर्मन्त्रा स्वदेशिचरकधायन्त्रा यन्त्रमन्त्रतन्त्रवीणा काणदायतु

one